ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಮುದ್ರಾಗಳ ಬಗ್ಗೆ ತುಂಬ ಹಿಂದೆಯಿಂದನೂ ಹೇಳ್ತಾನೆ ಇದ್ದೆ ಅಲ್ವಾ? ಯಾಕೆಂದರೆ ಅದೆಲ್ಲ ಜನರಲ್ ಮುದ್ರಾಸ್, ಅದ್ರ ಇಫೆಕ್ಟ್ ಏನು, ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ಇನ್ನೂ ಅಡ್ವಾನ್ಸ್ಡಾಗಿ ತೊಗೊಂಡು ಹೋಗೋಣ. ಅಂದರೆ ಈಗ ಒಂದು ನಾರ್ಮಲ್ ಮುದ್ರಾ ಅಂದರೆ ಸಾಮಾನ್ಯ ಮನುಷ್ಯ ಏನು ತಿಳ್ಕೊಂಡಿರ್ತಾರೆ ಅಂದರೆ ಒಂದು ಚಿನ್ಮುದ್ರಾ, ಚಿನ್ಮಯ ಮುದ್ರಾ, ಬ್ರಹ್ಮ ಮುದ್ರಾ, ಆದಿ ಮುದ್ರಾ ಇಷ್ಟು ಗೊತ್ತಿರುತ್ತೆ. ಅದಕ್ಕಿಂತ ಬಿಯಾಂಡ್ that ಅಂದರೆ ಅದು ಮುದ್ರಾದು ಎಷ್ಟು ಇಫೆಕ್ಟ್ ಇದೆ, ಅದು ಯಾಕೆ ಅಷ್ಟೊಂದು ನಮ್ಮ ದೇಹಕ್ಕಾಗಲಿ ಮನಸ್ಸಿಗಾಗಲಿ ಎಲ್ಲದ್ರ ಮೇಲೂ ಪರಿಣಾಮ ಹೇಗೆ ಬೀಳುತ್ತೆ ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಯಾಕಂದರೆ ಇದೊಂದು ಹ್ಯಾಂಡ್ ಜೆಸ್ಚರ್, ಕೈ ಹೀಗೆ ಅಂದ ಕೂಡಲೇ ಮುದ್ರಾ ಆಗುತ್ತೆ. ಹೇಗೆ ಬರುತ್ತೆ ಅದು, ಯಾವ ಎನರ್ಜಿ ಯಾವ ಥರ ನಮ್ಮ ದೇಹಕ್ಕೆ ಅಥವಾ ಮನಸ್ಸಿಗೆ ನಮ್ಮ ಎನರ್ಜಿ ಲೆವೆಲನ್ನು ಯಾವ ಥರ ಚೇಂಜ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ತುಂಬಾ ಕಡಿಮೆ ಇರುತ್ತೆ. ಸೊ ಅದರಲ್ಲೂ ತಾಂತ್ರಿಕ್ ಮುದ್ರಾಸು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇನ್ನೂ ಸಾವಿರಾರು ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ. ಸೊ ಯಾಕೆ ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅಂದರೆ ಹಿಂದಿನವ್ರಿಗೆ ಇದೆಲ್ಲ ಬಗ್ಗೆ ಗೊತ್ತಿತ್ತು, ವೇದ ಪುರಾಣದಿಂದ ಬಂದಿತ್ತು, ಮುದ್ದನ ಸಂಸ್ಕೃತ ಶಬ್ದದಿಂದ ಬಂದಿದೆ, ಅದು ಬಂಧಿಸಿಡೋದು ಎನರ್ಜಿನ, ಸೀಲ್ ಅನ್ನೋದು ಕಾಮನ್ನ ಗೊತ್ತಿರುತ್ತೆ. ಆದರೆ ಹೇಗೆ ಅದು ವರ್ಕ್ ಆಗುತ್ತೆ, ಯಾಕೆ ದೇವಸ್ಥಾನಗಳಲ್ಲಿ ಪ್ರತಿಯೊಂದು ವಿಗ್ರಹದಲ್ಲೂ ಒಂದು ಮುದ್ರಾಗಳ ಸಂಜ್ಞೆ ಇತ್ತಲ್ವ? ಅಂದರೆ ಒಂದು ನಟರಾಜನ 18 ಕೈಗಳಲ್ಲಿ 18 ಮುದ್ರ ಹಾಕಿದ್ರು. ಯಾಕೆ ಒಂದೊಂದು ಮುದ್ರಾ ಅಂತ ಈ ಥರ ಜಸ್ಟ್ ಇಟ್ಟಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಅಂತ ನಮ್ಮ ದೇಹದಿಂದ ಏನು ಎನರ್ಜಿ ಹೋಗ್ತಾ ಇರುತ್ತಲ್ವ, ಹರಿದು ಹೋಗ್ತಾ ಇರುತ್ತೆ, ಅದನ್ನ ವಾಪಸ್ ನಮ್ಮ ದೇಹಕ್ಕೆ ಹರಿಸ್ಕೊಳ್ಳೋ ರೀತಿಗೆ ಈ ಮುದ್ರಾಗಳ ಕಾಂಬಿನೇಷನ್ ಮಾಡಿದಾಗ ಆ ಎನರ್ಜಿನ ಹೈ ಮಾಡ್ತಾ ಹೋಗುತ್ತೆ. ಇದು ಎನರ್ಜಿ ಬಾಡಿ ಅಂತ ಹೇಳ್ತಾರೆ. ಅಂದ್ರೆ ನಮಗ್ ಗೊತ್ತಿರೋದು ದೇಹ ಮತ್ತು ಮನಸ್ಸು ಅಲ್ವಾ, ಇವೆರಡನ್ನು ಸ್ಟ್ರಾಂಗ್ ಮಾಡ್ಕೋಬೇಕು. ಅದಕ್ಕೆ ಬೇಕಾದಷ್ಟು ಏನೇನೋ ಮಾಡ್ತಿರ್ತೀವಿ ಅಲ್ವಾ, ಪ್ರಾಣಾಯಾಮ, ಮೆಡಿಟೇಷನ್ನು, ಅದು ಇದು ಅಂತ. ಸೊ ಮುದ್ರಾಗಳು ಎನರ್ಜಿ ಲೆವೆಲಲ್ಲಿ ವರ್ಕ್ ಆಗುತ್ತೆ. ದೇವಸ್ಥಾನದಲ್ಲಿ ಒಂದು ದೇವರದ್ದು ಮುಖ ನೋಡಿ, ಆ ಕಳೆ ನೋಡಿ, ಜೀವ ಕಳೆ ಅಂತ ಹೇಳ್ತಾರೆ. ನಿಮ್ಗೆ ಅಲ್ಲಿ ಹೋದಾಗ ಎನರ್ಜಿನೇ ಬೇರೆ ಇರುತ್ತಲ್ವಾ. ಆ ಮುದ್ರಾ ಒಂದೊಂದು ಹಾಕಿ ವಿಗ್ರಹ ಕೆತ್ತನೆ ಮಾಡಿರ್ತಾರೆ, ಆಗ ಆ ಕಳೆ ಚೇಂಜ್ ಆಗುತ್ತೆ. ಅಂದ್ರೆ ಆ ವಿಗ್ರಹಕ್ಕೂ ಕೂಡ ಎನರ್ಜಿ ಹೈ ಇರುತ್ತೆ. ಅಂದ್ರೆ ನೀವು ಅದನ್ನ ಮಾಡಿದಾಗ ಯಾವ ಥರ ನಮ್ಮ ದೇಹ ಮತ್ತು ಮನಸ್ಸಿಗೆ ಹೆಚ್ಚು ಎನರ್ಜಿ ಬರ್ಬೋದು ಅಥವಾ ಎಷ್ಟು ಕಾಯಿಲೆಗಳನ್ನ ಕಡಿಮೆ ಮಾಡ್ಕೋಬೋದು. ಅದಕ್ಕೋಸ್ಕರನೇ ಮುದ್ರಾಗಳ ಕಾಂಬಿನೇಷನ್ ಅನ್ನೋದು ತುಂಬಾ ತುಂಬಾ ವಂಡರ್ಫುಲ್ ಮುದ್ರಾಗಳು ಇರುವಂಥದ್ದು. ಬರೀ ಕಾಯಿಲೆನ ಕಡಿಮೆ ಮಾಡ್ಕೊಳ್ಳೋಕೆ ಅಷ್ಟೇ ಅಲ್ಲ ಮುದ್ರಾ ಇರೋದು, ನಿಮಗೆ ಏನು ಬೇಕು ಅದು ಸಿಗ್ಬೇಕು ಅಂತಂದ್ರೂ ಕೂಡ ಈ ಮುದ್ರಾಗಳ ಕಾಂಬಿನೇಷನ್ ವರ್ಕ್ ಆಗ್ತಾ ಇದೆ. ಸೊ ಯಾಕೆ ಅಂತಂದ್ರೆ ನಾನು ಹೇಳಿದ್ನಲ್ಲ, ಮನಸ್ಸು ಮತ್ತು ದೇಹದ ಮೇಲೆ ವರ್ಕ್ ಆಗೋದ್ರ ಜೊತೆಗೆ ಇದು ಎನರ್ಜಿ ಲೆವೆಲಲ್ಲಿ ವರ್ಕ್ ಆಗುತ್ತೆ. ಅಂದ್ರೆ ಇಡೀ ಬ್ರಹ್ಮಾಂಡನೇ ಒಂದು ಎನರ್ಜಿ. ಸೊ ನಮ್ಗೆ ಏನ್ ಬೇಕು ನಾವು ಅದೇ ಆಗಿರ್ತೀವಿ ಅಂತಲ್ವಾ ಹೇಳೋದು. ಅಂದ್ರೆ ಒಂದು ಬ್ರಹ್ಮಾಂಡ ಏನಿದೆ ಅದರದ್ದು ಒಂದು ಕಣ ನಾವು ಅಲ್ವಾ, ಅದರಿಂದನೇ ನಾವು ಆಗಿರೋದು. ಸೊ ಪಂಚಭೂತಗಳಿಂದನೇ ಎಲ್ಲದೂ ಕ್ರಿಯೇಟ್ ಆಗಿರೋದು. ಸೊ ಪ್ರತಿಯೊಂದು ಕ್ರಿಯೇಟ್ ಆಗಿರೋದು ಆ ಒಂದು ಎನರ್ಜಿ ಬಾಡಿಲಿ.
ಅದನ್ನ ನಾವು ರೀಚ್ ಮಾಡ್ತೀವಲ್ವ ಮುದ್ರಾ ಕಾಂಬಿನೇಷನ್ ಮಾಡೋದ್ರಿಂದ. ಹಾಗಾಗಿ ಮುದ್ರಕ್ಕೆ ಅಷ್ಟು ಒಂದು ಮಹತ್ವ ಇರುವಂಥದ್ದು. ಅದರಲ್ಲಿ ಬೇಕಾದಷ್ಟು ಮುದ್ರಗಳನ್ನು ಹೇಳ್ಕೊಡ್ತಾ ಹೋಗೋಣ. ಸೊ ನೀವು ಯಾವ್ಯಾವ ಮುದ್ರಗಳನ್ನ ಮಾಡಿದ್ರೆ ಯಾವ್ಯಾವ ಕಾಯಿಲೆ ಕಡಿಮೆ ಆಗುತ್ತೆ, ನಮ್ಮ ಎನರ್ಜಿ ಲೆವೆಲ್ ಹೆಚ್ಚಾಗುತ್ತೆ, ಬಲ ಹೆಚ್ಚಾಗುತ್ತೆ, ನಮಗೆ ಏನು ಬೇಕೋ ಅದು ಜೀವನದಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಈ ಮುದ್ರಗಳ ಕಾಂಬಿನೇಷನ್ ಮಾಡೋಣ. ಅದನ್ನ ಮುಂದಿನ ಒಂದು ಸಂಚಿಕೆಗಳಲ್ಲಿ ತಿಳಿಯೋಣ, ಸರಿನಾ?